ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸುಗ್ರೀವನು ಸೀತಾನ್ವೇಷಣಾರ್ಥವಾಗಿ ವಿನತನೆಂಬ ವಾನರ ಯೂಥಾಧಿಪತಿಯನ್ನು ಪೂರ್ವ ದಿಕ್ಕಿಗೆ ಕಳುಹಿಸಿದುದು ಎಂಬ 40ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಸಮೃದ್ಧವಾದ ಸೇನಾಧನಗಳುಳ್ಳ ಸುಗ್ರೀವನು ಪುರುಷೋತ್ತಮನಾದ ರಾಮನನ್ನು ಕುರಿತು, ರಾಮ, ನನಗೆ ತಿಳಿದ ಮಟ್ಟಿಗೆ ಸಮಸ್ತ ದೇಶಗಳಲ್ಲಿಯೂ ನನ್ನ ರಾಜ್ಯದಲ್ಲಿಯೂ ಇರತಕ್ಕ ಬಲಾಢ್ಯರು, ಕಾಮರೂಪಿಗಳು, ಆನೆಯಂತೆ ಕೊಬ್ಬಿದವರು ಆಗಿರುವ ವಾನರರೆಲ್ಲರೂ ಬಂದಿಳಿದಿರುವರು. ಭಯಂಕರಾಕಾರವುಳ್ಳ ದೈತ್ಯ ದಾನವರನ್ನೇ ಹೋಲತಕ್ಕ ಈ ವಾನರ ಯೂಥಪತಿಗಳೆಲ್ಲರೂ ತಮ್ಮ ತಮ್ಮ ಶಕ್ತಿಗೆ ತಕ್ಕಂತೆ ಮಹಾಪರಾಕ್ರಮಿಗಳಾಗಿಯೂ ಶೀಘ್ರಗಾಮಿಗಳಾಗಿಯೂ ಇರುವ ಅನೇಕ ವಾನರ ಸೈನಿಕರನ್ನು ಕರೆತಂದರು. ಇವರು ಪೂರ್ವದಲ್ಲಿ ನಡೆಸಿರುವ ಒಂದೊಂದು ಕಾರ್ಯವು ಬಹಳ ಹೆಸರುಗೊಂಡುದಾಗಿದೆ. ಇವರ ಪೂರ್ವ ಚರಿತ್ರಗಳು ಬಹಳ ವಿಖ್ಯಾತಗಳಾಗಿವೆ. ಇವರೆಲ್ಲರೂ ಮಹಾಬಲಶಾಲಿಗಳು. ಎಷ್ಟೇ ಶ್ರಮವನ್ನಾದರೂ ಲಕ್ಷ್ಯ ಮಾಡುವವರಲ್ಲ. ಪರಾಕ್ರಮಗಳಲ್ಲಿಯೂ ಸಾಹಸಗಳಲ್ಲಿಯೂ ಇವರೆಲ್ಲರೂ ಬಹಳ ಹೆಸರುಗೊಂಡವರು. ಅನೇಕ ಪರ್ವತಗಳಲ್ಲಿದ್ದು ಅಲ್ಲಲ್ಲಿಯ ರಹಸ್ಯಗಳೆಲ್ಲವನ್ನು ಚೆನ್ನಾಗಿ ಬಲ್ಲವರು. ಇಂತಹ ವಾನರರು ಕೋಟಿ ಸಂಖ್ಯೆಯಿಂದ ನಿನ್ನ ಸೇವಾರ್ಥವಾಗಿ ಬಂದಿರುವರು. ಇವರೆಲ್ಲರೂ ನಿನ್ನ ಕಿಂಕರರು. ಯವ ಮಾತ್ರವಾದರೂ ನಿನ್ನಾಜ್ಞೆಯನ್ನು ಮೀರಿ ನಡೆಯಲಾರರು. ಎಲ್ಲರೂ ಸ್ವಾಮಿ ಹಿತದಲ್ಲಿಯೇ ನಿರತರಾಗಿರುವರು. ನಿನ್ನ ಇಷ್ಟಾನುಸಾರವಾಗಿ ನಡೆದುಕೊಳ್ಳುವುದಕ್ಕೆ ಶಕ್ತರಾಗಿಯೂ ಇರುವರು. ಅದು ನೋಡು, ಆ ವಾನರ ಯೂಥಪತಿಗಳಲ್ಲಿ ಒಬ್ಬೊಬ್ಬರು ಭಯಂಕರ ಪರಾಕ್ರಮವುಳ್ಳ ಅನೇಕ ಸಹಸ್ರ ಸೇನೆಗಳೊಡನೆ ಬಂದು ಸಿದ್ಧರಾಗಿರುವರು. ಎಲೈ ಪುರುಷೋತ್ತಮನೇ, ಮುಂದೆ ನಿನಗೆ ಯಾವ ಮಾರ್ಗವೂ ಉಚಿತವೆಂದು ತೋರುವುದೋ ಅದನ್ನು ಅವರಿಗೆ ತಿಳಿಸು. ಇವೆಲ್ಲವೂ ನಿನ್ನ ಸೇನೆಗಳೆಂದೇ ತಿಳಿ. ಇವು ನಿನ್ನ ಅಧೀನವಾಗಿಯೇ ಇರುವವು. ನಿನ್ನ ಇಚ್ಛಾನುಸಾರವಾಗಿ ಇವರಿಗೆ ಆಜ್ಞೆಯನ್ನು ನೀನು ಮಾಡಬಹುದು. ಈ ವಾನರರು ಈಗ ನಡೆಸಬೇಕಾದ ಕಾರ್ಯವೇನೆಂಬುದನ್ನು ನಾನು ಯಥಾಸ್ಥಿತವಾಗಿ ಬಲ್ಲೆನು. ಆದರೂ ನಿನ್ನ ಬಾಯಿಂದ ನೀನೇ ಇವರಿಗೆ ಕಾಲೋಚಿತವಾಗಿ ಆಜ್ಞೆಯನ್ನಿತ್ತು ಕಳುಹಿಸು ಎಂದನು. ಹೀಗೆ ಹೇಳಿದ ಸುಗ್ರೀವನ ವಾಕ್ಯವನ್ನು ಕೇಳಿ ದಶರಥ ಪುತ್ರನಾದ ರಾಮನು ಪರಮ ಸಂತೋಷದಿಂದ ಆತನನ್ನು, ಅಂದರೆ ಸುಗ್ರೀವನನ್ನು, ಎರಡು ತೋಳುಗಳಿಂದಲೂ ಅಪ್ಪಿಕೊಂಡು, ಎಲೈ ಮಿತ್ರನೇ, ನಿನಗೆ ತಿಳಿಯದ ವಿಷಯವೇನಿದೆ? ನೀನು ಮಹಾಪ್ರಾಜ್ಞನಲ್ಲವೇ? ನೀನು ನಮಗೆ ಮೊದಲು ನಡೆಯಬೇಕಾದ ಕೆಲಸವೇನೆಂದರೆ, ನನ್ನ ಪ್ರಿಯೆಯಾದ ಸೀತೆಯು ಇನ್ನೂ ಬದುಕಿರುವುದನ್ನು ಇಲ್ಲದುದನ್ನು ಮೊದಲು ತಿಳಿದುಕೊಳ್ಳುವುದಲ್ಲದೆ ಆ ಕ್ರೂರ ರಾಕ್ಷಸನು ಈಗ ಎಲ್ಲಿರುವನು ಎಂಬುದನ್ನು ಕಂಡುಹಿಡಿಯಬೇಕು.
ಇವೆರಡನ್ನು ಮೊದಲು ತಿಳಿದುಕೊಂಡರೆ ಆಮೇಲೆ ಆಯಾ ಕಾಲಕ್ಕೆ ಏನುಚಿತವೋ ಅದನ್ನು ನೀನು ಸೇರಿ ಚೆನ್ನಾಗಿ ಆಲೋಚಿಸಿಕೊಂಡು ಸಮಯೋಚಿತವಾಗಿ ನಡೆಸಬಹುದು. ಎಲೈ ವಾನರೇಂದ್ರನೇ, ಈ ಕಾರ್ಯದ ವಿಷಯವಾಗಿ ನಾನಾಗಲಿ ಲಕ್ಷ್ಮಣನಾಗಲಿ ನಿಯಾಮಕರಲ್ಲ. ನೀನೇ ಈ ವಾನರರೆಲ್ಲರಿಗೂ ಪ್ರಭುವಾದುದರಿಂದ ಈಗ ನಡೆಸಬೇಕಾದ ಕಾರ್ಯದ ರೀತಿ ಏನೆಂಬುದನ್ನು ನೀನೇ ಆಜ್ಞಾಪಿಸು. ನನ್ನ ಮನೋನಿಶ್ಚಯವನ್ನು ನೀನು ಬಲ್ಲೆ ಎಂಬುದರಲ್ಲಿ ಸಂದೇಹವೇ ಇಲ್ಲ. ನೀನು ನನ್ನ ಪ್ರಿಯಮಿತ್ರರಲ್ಲಿ ಲಕ್ಷ್ಮಣನಿಗೆ ಎರಡನೆಯವನು. ಅಂದರೆ ಲಕ್ಷ್ಮಣನ ನಂತರ ನನಗೆ ಅತ್ಯಂತ ಪರಮಪ್ರಿಯನಾದವನು. ಎಣೆಯಿಲ್ಲದ ಪರಾಕ್ರಮವುಳ್ಳ ನಿನಗೆ ತಿಳಿಯದ ವಿಷಯವಿಲ್ಲ. ಕಾಲ ವಿಶೇಷವನ್ನು ಚೆನ್ನಾಗಿ ತಿಳಿದವನು, ಮನಃಪೂರ್ವಕವಾಗಿ ನನಗೆ ಹಿತವನ್ನು ಕೋರತಕ್ಕವನು, ಕಾರ್ಯಗಳ ಸ್ವರೂಪವನ್ನು ಬಲ್ಲವರಲ್ಲಿ ಮೇಲೆನಿಸಿಕೊಂಡವನು. ಇನ್ನು ನನಗೆ ಆಗಬೇಕಾದುದಾದರೂ ಏನು ಎಂದನು. ಈ ಮಾತನ್ನು ಕೇಳಿದೊಡನೆ ಸುಗ್ರೀವನು ರಾಮಲಕ್ಷ್ಮಣರಿಬ್ಬರು ಕೇಳುತ್ತಿರುವಾಗಲೇ ಮುಂದೆ ಪರ್ವತದಂತೆ ಮಹಾಕಾಯವುಳ್ಳವನಾಗಿಯೂ ಮೇಘದಂತೆ ಗಂಭೀರ ಗರ್ಜನವುಳ್ಳವನಾಗಿಯೂ ದೃಢಾಂಗನಾಗಿಯೂ ಇದ್ದ ವಿನತನೆಂಬ ಯೂಥಪತಿಯನ್ನು ಕರೆದು, ಎಲೈ ವಾನರೋತ್ತಮನೇ, ನೀನು ಒಳ್ಳೆ ಬಲಾಢ್ಯರಾದ ಲಕ್ಷ ವಾನರರೊಡಗೂಡಿ ಪೂರ್ವ ದಿಕ್ಕಿಗೆ ಹೊರಡು. ನಿನ್ನೊಡನೆ ಬರತಕ್ಕ ವಾನರರೆಲ್ಲರೂ ಆಯಾ ಕಾಲ ದೇಶ ಸ್ಥಿತಿಗಳಿಗೆ ಅನುಗುಣವಾದ ನೀತಿಯನ್ನನುಸರಿಸಿ ಕಾರ್ಯ ಕಾರ್ಯಗಳನ್ನು ನಿಶ್ಚಯಿಸತಕ್ಕವರಾಗಿರಬೇಕು. ಮತ್ತು ಚಂದ್ರ ಸೂರ್ಯಾಂಶಜರಾದ ವಾನರರನ್ನೇ ಸಹಾಯಕ್ಕೆ ಕರೆದುಕೊಂಡು ಅನೇಕ ವನಚರಗಳಿಂದ ತುಂಬಿದ ಪೂರ್ವ ದಿಕ್ಕನ್ನು ನೀನು ಸುತ್ತಿ ಬರಬೇಕು. ಆ ದಿಕ್ಕಿನಲ್ಲಿ ಕಾಣುವ ಸಮಸ್ತ ಪರ್ವತ ಶಿಖರಗಳಲ್ಲಿಯೂ ವನಗಳಲ್ಲಿಯೂ ನದಿಗಳಲ್ಲಿಯೂ ಸೀತಾದೇವಿಯನ್ನು ರಾವಣನ ವಾಸಸ್ಥಳವನ್ನು ಹುಡುಕಿ ನೋಡಬೇಕು. ನೀವೆಲ್ಲರೂ ರಮಣೀಯವಾದ ಗಂಗೆ, ಸರಯು, ಕೌಶಿಕಿ, ಯಮುನೆ ಮುಂತಾದ ನದಿಗಳಿಗೂ, ಆ ಯಮುನೆಗೆ ಸೇರಿದ ಪರ್ವತಗಳಿಗೂ, ಸರಸ್ವತಿ ನದಿಗೂ, ಸ್ವಚ್ಛ ಜಲವುಳ್ಳ ಶೋಣ ನದಕ್ಕೂ, ಪರ್ವತಗಳಿಂದಲೂ ಅರಣ್ಯಗಳಿಂದಲೂ ಶೋಭಿಸುವ ಮಹೀದೇಶ, ಕಾಲಮಹೀದೇಶಗಳೆಂಬ ಪ್ರದೇಶಗಳಿಗೂ, ಬ್ರಹ್ಮಮಾಲ, ವಿದೇಹಮಾಲವ, ಕಾಶಿ ಕೋಸಲ ದೇಶಗಳಿಗೂ, ದೊಡ್ಡ ದೊಡ್ಡ ಗ್ರಾಮವುಳ್ಳ ಮಗಧ ದೇಶಕ್ಕೂ, ಪುಂಡ್ರ ವಂಗ ದೇಶಗಳಿಗೂ, ಕೋಶಕಾರರೆಂಬ ಅರಸರ ರಾಜಧಾನಿಗೂ, ಬೆಳ್ಳಿಯ ಗಣಿಯುಳ್ಳ ಭೂಮಿಗೂ ಹೋಗಿ ಅಲ್ಲಲ್ಲಿ ಹುಡುಕಿ ರಾಮನ ಪ್ರಿಯಭಾರ್ಯೆಯಾಗಿಯೂ ದಶರಥ ಚಕ್ರವರ್ತಿಯ ಸೊಸೆಯಾಗಿಯೂ ಇರುವ ಸೀತೆಯು ಎಲ್ಲಿರುವಳೆಂಬುದನ್ನು ಕಂಡುಹಿಡಿಯಬೇಕು. ಸಮುದ್ರ ಮಧ್ಯದಲ್ಲಿರುವ ಪರ್ವತಗಳನ್ನು, ಅಲ್ಲಿಯ ಪಟ್ಟಣಗಳನ್ನು, ವಿಶಾಲವಾದ ಮಂದರ ಪರ್ವತ ಶಿಖರವನ್ನು ಭಯಂಕರಾಕಾರವುಳ್ಳ ಕೆಲವು ಮನುಷ್ಯರು ಆಶ್ರಯಿಸಿಕೊಂಡಿರುವರು. ಅವರಲ್ಲಿ ಕೆಲವರಿಗೆ ಕಿವಿಗಳೇ ಇಲ್ಲ.
ಕೆಲವರಿಗೆ ತುಟಿಯಲ್ಲಿ ಕಿವಿಗಳು, ಭಯಂಕರವಾದ ಉಕ್ಕಿನ ಮೂತಿಯುಳ್ಳವರು ಕೆಲವರು, ಒಂದೇ ಕಾಲಿನಿಂದ ಅತಿವೇಗವಾಗಿ ಓಡುವವರು ಕೆಲವರು, ಕೆಲವರು ಮನುಷ್ಯ ಭಕ್ಷಕರಾಗಿ ಮರಣವನ್ನೇ ಕಂಡರಿಯದಿರುವರು. ಮತ್ತು ಅಲ್ಲಲ್ಲಿನ ದ್ವೀಪಗಳಲ್ಲಿ ವಾಸ ಮಾಡುವ ಕಿರಾತ ಜಾತಿಯ ಕೆಲವು ಮನುಷ್ಯರುಂಟು. ಅವರಿಗೆ ಕಿವಿಗಳಲ್ಲಿ ಜುಟ್ಟು ಜೋಲಾಡುತ್ತಿರುವುದು. ಆದರೆ ಅವರು ಹೊಂಬಣ್ಣವಾದ ಮೈಯುಳ್ಳವರಾಗಿ ನೋಡುವುದಕ್ಕೆ ಅಂದವಾಗಿಯೇ ಇರುವರು. ಅವರು ಹಸಿಯ ಮೀನನ್ನು ತಿಂದು ಜೀವಿಸುತ್ತಿರುವರು. ಅವರು ಯಾವಾಗಲೂ ನೀರಿನೊಳಗೆ ಸಂಚಾರ ಮಾಡುತ್ತಿರುವರು. ಅವರ ದೇಹವು ಅರ್ಧ ಭಾಗದವರೆಗೆ ಮನುಷ್ಯಾಕಾರದಿಂದಲೂ ಇನ್ನರ್ಧ ಭಾಗವು ಹುಲಿಯ ಆಕಾರದಿಂದಲೂ ಕೂಡಿ ಅತಿ ಭಯಂಕರವಾಗಿರುವುದು. ಈ ಕಿರಾತರ ನಿವಾಸಗಳೆಲ್ಲವನ್ನೂ ಸುತ್ತಿ ಸೀತೆಯನ್ನು ಹುಡುಕಬೇಕು. ಇನ್ನು ಅಲ್ಲಲ್ಲಿ ಪರ್ವತವನ್ನೇರಿ ಹೋಗಬೇಕಾದ ದ್ವೀಪಗಳು ಎಷ್ಟೋ ಇರುವವು. ಅವೆಲ್ಲವನ್ನು ಚೆನ್ನಾಗಿ ಹುಡುಕಿ ನೋಡಿರಿ. ಇವೆಲ್ಲವನ್ನು ದಾಟಿ ಮುಂದೆ ಹೋದರೆ ಅನೇಕ ರತ್ನದ ಗಣಿಗಳಿಂದ ತುಂಬಿದುದಾಗಿಯೂ 7 ಖಂಡಗಳಾಗಿ ವಿಭಾಗಿಸಲ್ಪಟ್ಟುದಾಗಿಯೂ ಇರುವ ಯವದ್ವೀಪವಿರುವುದು. ಅದಕ್ಕೂ ಮುಂದೆ ಹೋಗಿ ನೋಡಬೇಕು. ಅಲ್ಲಿಂದ ಮುಂದೆ ಚಿನ್ನದ ಗಣಿಗಳಿಂದ ಶೋಭಿಸುವ ಸುವರ್ಣ ರೂಪ್ಯಕವೆಂಬ ಒಂದು ದ್ವೀಪವಿರುವುದು. ಆ ದ್ವೀಪವನ್ನು ದಾಟಿದ ಮೇಲೆ ಶಿಶಿರವೆಂಬ ಪರ್ವತವಿರುವುದು. ಅದು ಅನೇಕ ದೇವದಾನವರಿಗೆ ನಿವಾಸವಾಗಿರುವುದು. ಅದರ ಶಿಖರವು ಆಕಾಶವನ್ನು ಮುಟ್ಟುವಂತೆ ಮಹೋನ್ನತವಾಗಿರುವುದು. ನೀವೆಲ್ಲರೂ ಆ ಪರ್ವತದ ದುರ್ಗಗಳಲ್ಲಿಯೂ ಕಮರಿಗಳಲ್ಲಿಯೂ ನುಗ್ಗಿ ಯಶಸ್ವಿಯಾದ ಆ ಸೀತೆಯನ್ನು ಹುಡುಕಿ ತರಬೇಕು. ಹಾಗೆಯೇ ಮುಂದೆ ಹೋದರೆ ಲವಣ ಸಮುದ್ರದ ಕೊನೆಯ ದಡವನ್ನು ಸೇರುವಿರಿ. ಅಲ್ಲಿ ಕೆಂಪಾದ ನೀರಿನಿಂದ ತುಂಬಿ ಅತಿವೇಗದಿಂದ ಪ್ರವಹಿಸುವ ಅಗಾಧವಾದ ಶೋಣ ನದವು ಕಾಣುವುದು. ಅನೇಕ ಸಿದ್ಧಚಾರಣರಿಂದ ಸೇವಿತವಾದ ಆ ಶೋಣ ನದದ ತೀರಗಳಲ್ಲಿಯೂ ಅದರ ತೀರದ ಅಟವಿಗಳಲ್ಲಿಯೂ ಚೆನ್ನಾಗಿ ಹುಡುಕಿ ರಾವಣನು ಸೀತೆಯು ಎಲ್ಲಿರುವರೆಂಬುದನ್ನು ಕಂಡು ಬರಬೇಕು. ಅಲ್ಲಿಂದ ಮುಂದೆ ಪ್ಲಕ್ಷದ್ವೀಪದಲ್ಲಿ ಮನೋಹರವಾದ ಉದ್ಯಾನಗಳಿಂದ ಶೋಭಿತವಾದ ಎಷ್ಟೋ ಗಿರಿ ನದಿಗಳಿರುವವು, ಎಷ್ಟೋ ಪರ್ವತಗಳಿರುವವು, ಎಷ್ಟೋ ಕಾಡುಗಳಿರುವವು. ಅಲ್ಲಲ್ಲಿ ಪರ್ವತ ಗುಹೆಗಳು ಇರುವವು. ಅವೆಲ್ಲವನ್ನು ಹುಡುಕಿ ನೋಡಿ. ಮುಂದೆ ಇಕ್ಷು ಸಮುದ್ರದಲ್ಲಿರುವ ಭಯಂಕರ ಮಹಾಭಯಂಕರಗಳಾದ ಸಮುದ್ರ ದ್ವೀಪಗಳನ್ನು ನೋಡಿ ಬರಬೇಕು. ಬಿರುಗಾಳಿಯಿಂದ ಅಲ್ಲೋಲ ಕಲ್ಲೋಲವಾಗಿ ಘೋಷಿಸುತ್ತಿರುವ ಆ ಇಕ್ಷು ಸಮುದ್ರವನ್ನು ಚೆನ್ನಾಗಿ ನೋಡಬೇಕು. ಆ ಸಮುದ್ರದಲ್ಲಿ ಮಹಾಕಾಯವುಳ್ಳವರಾಗಿ ಬಹುಕಾಲದಿಂದ ಹಸಿದಿರುವ ಕೆಲವು ಅಸುರರು ತುಂಬಿರುವರು. ಅವರು ಬ್ರಹ್ಮನಿಂದ ವರವನ್ನು ಪಡೆದು ಮನುಷ್ಯರ ಛಾಯೆಯನ್ನು ಹಿಡಿಯುವ ಶಕ್ತಿಯನ್ನು ಹೊಂದಿರುವರು. ಆ ನೆಳಲನ್ನು ಹಿಡಿದೇ ಮನುಷ್ಯರನ್ನು ನುಂಗಿಬಿಡುವರು. ನೀವು ಅಲ್ಲಿಗೆ ಹೋದಾಗ ಆ ರಾಕ್ಷಸರ ಕೈಗೆ ಸಿಕ್ಕದೆ ಉಪಾಯದಿಂದ ಆ ಸ್ಥಳವನ್ನು ದಾಟಿ ಹೋಗಬೇಕು.
ಪ್ರಳಯ ಕಾಲದ ಮೇಘದಂತೆ ಮಹಾಭಯಂಕರವಾಗಿಯೂ ದೊಡ್ಡ ದೊಡ್ಡ ಸರ್ಪಗಳಿಗೆ ವಾಸಸ್ಥಾನವಾಗಿಯೂ ಮಹಾಘೋಷವುಳ್ಳದ್ದಾಗಿಯೂ ಇರುವ ಆ ಇಕ್ಷು ಸಮುದ್ರವನ್ನು ದಾಟಿದ ಮೇಲೆ ರಕ್ತದಂತೆ ಕೆಂಪಾದ ನೀರುಳ್ಳ ಭಯಂಕರವಾದ ಲೋಹಿತವೆಂಬ ಸಮುದ್ರವನ್ನು, ಅಲ್ಲಿ ವಿಸ್ತಾರವಾದ ಬಹಳ ಪ್ರಸಿದ್ಧಿ ಹೊಂದಿದ ಒಂದು ಬೂರುಗದ ಮರವನ್ನು ಕಾಣುವಿರಿ. ಅದಕ್ಕಾಶ್ರಯವಾದ ಶಾಲ್ಮಲಿ ದ್ವೀಪದಲ್ಲಿ ವಿಶ್ವಕರ್ಮ ನಿರ್ಮಿತವಾಗಿ ಕೈಲಾಸದಂತೆ ಶುಭ್ರವಾಗಿ ಮಹೋನ್ನತವಾಗಿ ನವರತ್ನಗಳಿಂದ ಅಲಂಕೃತವಾದ ಗರುತ್ಮಂತನ ಮನೆಯನ್ನು ನೋಡುವಿರಿ. ಆ ಶಾಲ್ಮಲಿ ದ್ವೀಪದ ಪರ್ವತ ಶಿಖರಗಳಲ್ಲಿ ನಾನಾ ರೂಪವನ್ನು ಹೊಂದಿ ಭಯಂಕರ ಆಕಾರವುಳ್ಳ ಮಂದೇಹರೆಂಬ ರಾಕ್ಷಸರು ವಾಸ ಮಾಡುತ್ತಿರುವರು. ಆ ಮಂದೇಹರು ಪ್ರತಿದಿನವೂ ಸೂರ್ಯೋದಯ ಕಾಲದಲ್ಲಿ ಸೂರ್ಯನನ್ನು ಅಡ್ಡಗಟ್ಟಿ ಆಗ ಬ್ರಾಹ್ಮಣರು ಜಪಿಸುವ ಗಾಯತ್ರಿ ಮಂತ್ರಗಳ ಪ್ರಭಾವದಿಂದ ಹತರಾಗಿ ಸಮುದ್ರದಲ್ಲಿ ಬೀಳುವರು. ಪುನಃ ಮೇಲಕ್ಕೆದ್ದು ಆ ಶಿಖರಗಳನ್ನು ಏರುವರು. ನೀವು ಯಾರಿಗೂ ಈಡಾಗದ ಮಹಾಪರಾಕ್ರಮವುಳ್ಳವರಾದುದರಿಂದ ಇವೆಲ್ಲವನ್ನೂ ದಾಟಿ ಹೋಗಬಲ್ಲಿರಿ. ದಾರಿಯಲ್ಲಿ ಸಿಕ್ಕುವ ಘೃತ ಸಮುದ್ರವನ್ನು, ಕುಶದ್ವೀಪವನ್ನು, ದಧಿ ಸಮುದ್ರವನ್ನು, ದ್ವೀಪವನ್ನು ಅತಿಕ್ರಮಿಸಿ ಹೋದ ಮೇಲೆ ಬಿಳಿ ಮೇಘದಂತೆ ಕಾಂತಿಯುಳ್ಳ ಕ್ಷೀರೋದವೆಂಬ ಸಮುದ್ರವನ್ನು ನೋಡುವಿರಿ. ಮುತ್ತಿನ ಹಾರದಂತಿರುವ ಅಲೆಗಳ ಪರಂಪರೆಯಿಂದ ಕೂಡಿದ ಆ ಸಮುದ್ರ ಮಧ್ಯದಲ್ಲಿ ಬಹಳ ಬಿಳುಪಾದ ವೃಷಭವೆಂಬ ಒಂದು ಪರ್ವತವು ಕಾಣುವುದು. ಆ ಪರ್ವತವು ದಿವ್ಯ ಗಂಧದಿಂದ ಕೂಡಿದ ಹೂಗಳಿಂದ ಸುವಾಸಿತಗಳಾದ ಅನೇಕ ವೃಕ್ಷಗಳಿಂದ ತುಂಬಿರುವುದು. ಆ ವೃಕ್ಷಗಳೆಲ್ಲವೂ ರಜತಮಯವಾಗಿಯೇ ಇರುವವು. ಅಲ್ಲಿ ಚಿನ್ನದ ಕೇಸರಗಳಿಂದ ಕೂಡಿದ ಬೆಳ್ಳಿಯ ಕಮಲಗಳಿಂದಲೂ ರಾಜಹಂಸಗಳಿಂದಲೂ ತುಂಬಿದ ಒಂದಾನೊಂದು ಸರೋವರವಿರುವುದು. ಅದಕ್ಕೆ ಸುದರ್ಶನವೆಂದು ಹೆಸರು. ದೇವತೆಗಳು, ಯಕ್ಷರು, ಚಾರಣರು, ಕಿನ್ನರರು, ಅಪ್ಸರಸ್ಸುಗಳು ಕ್ರೀಡಾರ್ಥವಾಗಿ ಆ ಸರೋವರಕ್ಕೆ ಬರುವರು. ಎಲೈ ವಾನರರೇ, ನೀವು ಕ್ಷೀರ ಸಮುದ್ರವನ್ನು ದಾಟಿದ ಮೇಲೆ ಸರ್ವಭೂತ ಭಯಂಕರವಾಗಿ ಸಮಸ್ತ ಸಮುದ್ರಗಳಿಗೂ ಮೇಲೆನಿಸಿಕೊಂಡ ಶುದ್ಧ ಜಲ ಸಮುದ್ರವನ್ನು ನೋಡುವಿರಿ. ಔರ್ವ ಕೋಪದಿಂದ ಹುಟ್ಟಿ ಬಡಬಾಗ್ನಿಯೆಂದು ಪ್ರಸಿದ್ಧಿ ಹೊಂದಿದ ಕುದುರೆಯ ಮುಖವುಳ್ಳ ಒಂದು ಮಹಾ ತೇಜಸ್ಸು ಆ ಸಮುದ್ರದ ನೀರಿನಲ್ಲಿ ಅಡಗಿರುವುದು. ಆ ತೇಜಸ್ಸಿಗೆ ಪ್ರಳಯ ಕಾಲದಲ್ಲಿ ಜಂಗಮ ಸ್ಥಾವರ ರಹಿತವಾದ ಆ ಸಮುದ್ರ ಜಲವೆಲ್ಲವೂ ಇಂಧನ ರೂಪವಾಗಿ ಬಿಡುವುದೆಂದು ಹೇಳುವರು. ಆ ಸಮುದ್ರಗಳಲ್ಲಿರುವ ಪ್ರಾಣಿಗಳೆಲ್ಲವೂ ಎಣೆಯಿಲ್ಲದ ಬಲಪರಾಕ್ರಮಗಳಿಂದ ಕೂಡಿದವುಗಳಾಗಿದ್ದರು. ಆ ಬಡಬಾಗ್ನಿಯ ಬೇಗೆಗೆ ಸಹಿಸಲಾರದೆ ಭಯದಿಂದ ಅರಚಿಕೊಳ್ಳುವ ಧ್ವನಿಯು ನಮ್ಮ ಕಿವಿಗೆ ನಿಮ್ಮ ಕಿವಿಗೆ ಬೀಳುತ್ತಿರುವುದು. ಆ ಜಲ ಸಮುದ್ರದ ಉತ್ತರ ತೀರದಲ್ಲಿ 3 ಗಾವುದಗಳ ದೂರಕ್ಕೆ ವ್ಯಾಪಿಸಿರುವ ಜಾತರೂಪ ಶಿಲೆಯೆಂದು ಹೆಸರುಗೊಂಡ ದೊಡ್ಡ ಸುವರ್ಣ ಪರ್ವತವಿರುವುದು. ಅಲ್ಲಿ ಚಂದ್ರನಂತೆ ಪ್ರಕಾಶಿಸುತ್ತಾ ಭೂಮಿಯನ್ನು ಹೊತ್ತಿರುವ ಮಹಾಸರ್ಪವನ್ನು ಕಾಣುವಿರಿ.
ಕಮಲದಂತೆ ಕಣ್ಣುಳ್ಳವನಾಗಿ ಸಮಸ್ತ ಭೂತಗಳಿಂದಲೂ ನಮಸ್ಕೃತನಾದ ಆತನು ಸಹಸ್ರ ಫಣಗಳೊಡಗೂಡಿ ನೀಲಿ ವಸ್ತ್ರವನ್ನು ಧರಿಸಿ ಆ ಪರ್ವತಾಗ್ರದಲ್ಲಿ ಇರುವನು. ಆ ಮಹಾತ್ಮನಿಗೆ ಸುವರ್ಣಮಯವಾದ ತಾಲವೃಕ್ಷವೇ ಧ್ವಜವು. ಆ ಧ್ವಜವು ಮೂರು ಶಿಖರಗಳುಳ್ಳದ್ದಾಗಿ ವೇದಿಕೆಯೊಡನೆ ಆ ಪರ್ವತಾಗ್ರದಲ್ಲಿ ಸ್ಥಿರವಾಗಿ ಪ್ರಕಾಶಿಸುತ್ತಿರುವುದು. ಆ ಧ್ವಜವನ್ನು ಪೂರ್ವ ದಿಕ್ಕಿನ ಎಲ್ಲೆಯ ಗುರುತಿಗಾಗಿ ಸ್ಥಾಪಿಸಿರುವರು. ಅದರಿಂದಾಚೆಗೆ ಸುವರ್ಣಮಯವಾದ ಉದಯ ಪರ್ವತವು ದೇದೀಪ್ಯಮಾನವಾಗಿ ಕಾಣುತ್ತಿರುವುದು. ಆ ಪರ್ವತದ ಸುವರ್ಣಮಯವಾದ ಶಿಖರವು ಸ್ವರ್ಗವನ್ನು ಮುಟ್ಟುವಂತೆ 100 ಗಾವುದ ಉದ್ದವುಳ್ಳದ್ದಾಗಿ ವೇದಿಕೆಯೊಡನೆ ಶೋಭಿಸುತ್ತಿರುವುದು. ಅದರಲ್ಲಿ ಸಾಲ, ತಾಳೆ, ಹೊಂಗೆ, ಕರ್ಣಿಕಾರ ಮುಂತಾದ ಹೂಗಿಡಗಳು ಹೇರಳವಾಗಿ ತುಂಬಿರುವವು. ಅವೆಲ್ಲವೂ ಸುವರ್ಣಮಯವಾಗಿಯೂ ಸೂರ್ಯನಂತೆ ಜ್ವಲಿಸುತ್ತಿರುವವು. ಆ ಪರ್ವತದ ಕೊನೆಯಲ್ಲಿ 1 ಗಾವುದದಗಲವು 10 ಗಾವುದದ ಉನ್ನತವೂ ಆದ ಸೌಮನಸವೆಂಬ ಸುವರ್ಣಮಯವಾದ ಮತ್ತೊಂದು ಶಿಖರವುಂಟು. ಪೂರ್ವದಲ್ಲಿ ಶ್ರೀ ಮಹಾವಿಷ್ಣುವು ಬಲಿಚಕ್ರವರ್ತಿಯಿಂದ ಮೂರಡಿಗಳ ನೆಲವನ್ನು ಯಾಚಿಸಿ ತೆಗೆದುಕೊಂಡಾಗ ಅವನ ಮೊದಲನೆಯ ಅಡಿಯು ಪೂರ್ವ ದಿಕ್ಕಿನ ಅವಧಿಯಾದ ಈ ಉದಯ ಪರ್ವತದ ಸೌಮನಸ ಶೃಂಗದಲ್ಲಿಯೂ, ಎರಡನೇ ಅಡಿಯು ಪಶ್ಚಿಮ ದಿಕ್ಕಿನ ಎಲ್ಲೆಯಾದ ಸಾವರ್ಣಿ ಮೇರು ಶಿಖರದಲ್ಲಿಯೂ ಇಡಲ್ಪಟ್ಟಿತು. ಸೂರ್ಯನು ಅಸ್ತಮಯಾನಂತರದಲ್ಲಿ ಜಂಬೂದ್ವೀಪವನ್ನು ಉತ್ತರದಿಂದ ಸುತ್ತಿ ಬಂದು ಮಹೋನ್ನತವಾದ ಈ ಸೌಮನಸ ಶಿಖರಕ್ಕೆ ಸೇರಿದ ಮೇಲೆಯೇ ಮೇರುವಿನ ದಕ್ಷಿಣ ಪಾರ್ಶ್ವದಲ್ಲಿರುವ ನಮ್ಮೆಲ್ಲರಿಗೂ ಚೆನ್ನಾಗಿ ಗೋಚರಿಸುವನು. ಆ ಸೌಮನಸ ಶಿಖರದಲ್ಲಿ ಮಹಾ ತಪಸ್ವಿಗಳಾಗಿಯೂ ಸೂರ್ಯ ತೇಜಸ್ಸುಳ್ಳವರಾಗಿಯೂ ಇರುವ ವೈಖಾನಸ ವಾಲಖಿಲ್ಯರೆಂಬ ಮಹರ್ಷಿಗಳು ದೇದೀಪ್ಯಮಾನರಾಗಿ ಕಾಣಿಸುವರು. ಈ ಉದಯ ಪರ್ವತದ ಪಕ್ಕದಲ್ಲಿ ಸುದರ್ಶನವೆಂಬ ದ್ವೀಪವಿರುವುದು. ಯಾವ ತೇಜಸ್ಸಿನ ಸಾನ್ನಿಧ್ಯದಿಂದಲೇ ಸಮಸ್ತ ಪ್ರಾಣಿಗಳ ಕಣ್ಣಿಗೂ ಪ್ರಕಾಶವುಂಟಾಗುವುದು, ಅಂತಹ ಸೂರ್ಯನೆಂಬ ತೇಜಸ್ಸಿಗೆ ಪ್ರಧಾನಾಶ್ರಯವಾಗಿ ಪ್ರಕಾಶಿಸುವ ಆ ದ್ವೀಪಕ್ಕೆ ಸುದರ್ಶನವೆಂಬ ಹೆಸರು ಅನ್ವರ್ಥವಾಗಿಯೇ ಇರುವುದು. ಆ ಉದಯ ಪರ್ವತದ ಶಿಖರಗಳನ್ನು ವನಗಳನ್ನು ಸುತ್ತಿ ಅಲ್ಲಲ್ಲಿ ನೀವು ಸೀತೆಯನ್ನು ರಾವಣನನ್ನು ಹುಡುಕಬೇಕು. ಸುವರ್ಣಮಯವಾದ ಆ ಉದಯ ಪರ್ವತದ ಕಾಂತಿಯು ಸೂರ್ಯನ ಕಾಂತಿಯು ಪ್ರಾತಃ ಕಾಲದಲ್ಲಿ ಒಂದಾಗಿ ಸೇರಿ ಬೆಳಗುವುದರಿಂದಲೇ ಬೆಳಗಿನ ಸಂಧ್ಯೆಯು ರಕ್ತವರ್ಣವಾಗಿ ಕಾಣುವುದು. ಬ್ರಹ್ಮನು ತನ್ನ ಸೃಷ್ಟಿಯಾರಂಭದಲ್ಲಿ ಈ ದಿಕ್ಕನ್ನು ಭೂಮಿಗೂ ಇತರ ಲೋಕಗಳಿಗೂ ಪ್ರಥಮ ದ್ವಾರವಾಗಿಯೂ ಸೂರ್ಯನಿಗೆ ಉದಯಸ್ಥಾನವಾಗಿಯೂ ಕಲ್ಪಿಸಿರುವುದರಿಂದಲೇ ಇದು ಪೂರ್ವ ದಿಶೆಯೆಂದು ಹೇಳಲ್ಪಡುವುದು.
ಆ ಪರ್ವತದ ಪೃಷ್ಠ ಭಾಗಗಳಲ್ಲಿಯೂ ಗಿರಿ ನದಿಗಳಲ್ಲಿಯೂ ಗುಹೆಗಳಲ್ಲಿಯೂ ಸೀತೆಯನ್ನು ರಾವಣನನ್ನು ನೀವು ಹುಡುಕಬೇಕು. ಆ ಉದಯ ಪರ್ವತದಿಂದಾಚೆ ಇರುವ ಪೂರ್ವ ದಿಗ್ಭಾಗದಲ್ಲಿ ಚಂದ್ರ ಸೂರ್ಯ ಸಂಚಾರವೇ ಇಲ್ಲದೆ ಅಂಧಕಾರಾವೃತವಾಗಿ ಅದೃಶ್ಯವಾಗಿರುವುದರಿಂದ ಅಲ್ಲಿಂದಾಚೆಗೆ ನೀವು ಹೋಗಲಾರಿರಿ. ಅಲ್ಲಿ ದೇವತೆಗಳು ಮಾತ್ರವೇ ವಾಸ ಮಾಡುತ್ತಿರುವರು, ಬೇರೊಬ್ಬರಿಗೆ ಹೋಗಲು ಸಾಧ್ಯವಿಲ್ಲ. ಎಲೈ ಕಪಿವೀರರೇ, ನಾನು ಇದುವರೆಗೆ ಹೇಳಿದ ಸ್ಥಳಗಳಲ್ಲಿಯೇ ಅಲ್ಲದೆ ನೀವು ಹೋಗುವ ದಾರಿಯಲ್ಲಿ ಕಾಣುವ ಇತರ ಪರ್ವತಗಳನ್ನು, ವನಗಳನ್ನು, ದೇಶಗಳನ್ನು ಚೆನ್ನಾಗಿ ಹುಡುಕಿ ನೋಡಬೇಕು. ನಾನು ಹೇಳದಿದ್ದರೂ ನಿಮ್ಮ ಕಣ್ಣಿಗೆ ಬಿದ್ದ ಕಡೆಗಳೆಲ್ಲವನ್ನು ಚೆನ್ನಾಗಿ ಪರಿಶೋಧಿಸಬೇಕು. ಎಲೈ ವಾನರೋತ್ತಮರೇ, ವಾನರರಾದ ನಮಗೆ ಆ ಉದಯ ಪರ್ವತದವರೆಗೆ ಮಾತ್ರವೇ ಹೋಗಲು ಸಾಧ್ಯವೇ ಹೊರತು ಅದರ ಮುಂದಿನ ಪ್ರದೇಶದಲ್ಲಿ ಸೂರ್ಯ ಸಂಚಾರವಾಗಲಿ, ಗ್ರಾಮ ನಗರ ಪರ್ವತಾರಣ್ಯಗಳೆಂಬ ವಿಭಾಗಗಳಾಗಲಿ ಇಲ್ಲದಿರುವುದರಿಂದ ಅದರ ಸ್ವರೂಪವೇ ನಮಗೆ ತಿಳಿಯದು. ಹೇಗಾದರೂ ನೀವು ಆ ಉದಯಾದ್ರಿಯವರೆಗೆ ಹೋಗಿ ಸೀತೆಯಾಗಲಿ ರಾವಣನಾಗಲಿ ಇರುವ ಸ್ಥಳವನ್ನು ತಿಳಿದು ಇನ್ನೊಂದು ತಿಂಗಳೊಳಗಾಗಿಯೇ ಹಿಂತಿರುಗಿ ಬರಬೇಕು. ಒಂದು ತಿಂಗಳಿಗಿಂತ ಒಂದು ಮುಹೂರ್ತ ಕಾಲವಾದರೂ ಮೀರಕೂಡದು. ಅಷ್ಟರಲ್ಲಿ ಬಾರದವರು ನನ್ನಿಂದ ಮರಣದಂಡನೆಗೆ ಪಾತ್ರರಾಗುವರು. ಮುಖ್ಯವಾಗಿ ನೀವು ಸೀತೆಯನ್ನು ಹುಡುಕಿ ಕಾರ್ಯಸಿದ್ಧಿಯನ್ನು ಹೊಂದಿ ಬರಬೇಕು. ಎಲೈ ವಾನರೋತ್ತಮರೇ, ನಾನಾ ವಿಧ ವನ ಸಮೂಹಗಳಿಂದ ಶೋಭಿಸುತ್ತಾ ಮಹೇಂದ್ರನಿಗೆ ಪ್ರಿಯವಾದ ಪೂರ್ವ ದಿಕ್ಕಿನ ಪ್ರದೇಶಗಳೆಲ್ಲವನ್ನೂ ಸುತ್ತಿ ನೀವು ರಾಮನ ಪ್ರಿಯಪತ್ನಿಯನ್ನು ಕಂಡುಹಿಡಿದರೆ ನಿಮಗೆ ಸುಖವುಂಟು ಎಂದನು. ಇಲ್ಲಿಗೆ 40ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.